ಪಾತ್ರೆ ಎಲ್ಲ ವಾಶ್ ಮಾಡಿ ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಾಯಿತು. ಇವಾಗ ಅನ್ನಕ್ಕಿಟ್ಟಿದ್ದೀನಿ. ಏನಿಲ್ಲ, ಇವತ್ತು ಬೆಳಿಗ್ಗೆ ಮಾಡಿದ್ದು ರಸಮ್ ಒಂದು ಸ್ವಲ್ಪನೇ ಐತೆ, ಇಷ್ಟೇ ರಸಮ್ ಇರೋದು. ಅನ್ನಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ನನ್ನ ಮಗ ಬರ್ತಾನೆ ಇವಾಗ ಕಾಲೇಜಿಂದ, ಇವಾಗ ಬಿಟ್ಟಿದ್ದಾನೆ. ಬಂದರೆ ಊಟ ಮಾಡೋಕ್ಕೇನಿಲ್ಲ, ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಆಮೇಲೆ ನೀರು ನೋಡಿ, ಈ ಥರ ಮಣ್ಣಿನ ಜಗ್ಗಲ್ಲಿ ನೀರು ತುಂಬಿಸಿಟ್ಟಿದ್ದೀನಿ. ಚಳಿ ಸೆಕೆನಲ್ಲಿ ಕುಡಿಯೋಕ್ಕೆ ಅಂತ ತಗೊಂಬಂದಿದ್ದ ಜಗ್ಗು ಇವಾಗ ಚಳಿ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ನೀರು ತುಂಬಿರಲಿಲ್ಲ. ಇವಾಗ ನೀರು ತುಂಬಿಟ್ಟಿದ್ದೀನಿ, ಅಡುಗೆಗೆ ಹಾಕೋಕ್ಕಾಗುತ್ತೆ ಅಂತ ನೀರು ತುಂಬಿಟ್ಟಿದ್ದೀನಿ. ಹಂಗೆ ಖಾಲಿ ಆ ಪ್ಲೇಸಲ್ಲಿ ಇಟ್ಟಿದ್ದೆ ನೀರು ಕುಡಿಯೋಕ್ಕೆ ಅಂತ. ಸೆಕೆ ಟೈಮಲ್ಲಿ ತಣ್ಣಗಿರುತ್ತೆ ಕುಡಿಯೋಕ್ಕೆ ಅಂತ ಹೇಳಿ ಅಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ತೊಳೆದ್ಬಿಟ್ಟು ನೀಟಾಗಿ ನೀರು ತುಂಬಿಸಿ ಇಟ್ಟಿದ್ದೀನಿ, ಅಡುಗೆಗೆ ಉಯ್ಯೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ ಅದು. ಅದಕ್ಕೆ ತೊಳೆದು ಇಟ್ಟಿದ್ದೀನಿ. ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಸ್ಟವ್ ಎಲ್ಲ ಒರೆಸಿ ಪಾತ್ರೆ ತೊಳೆದು ಎಲ್ಲ ಆಯಿತು ನೋಡಿ. ಇವಾಗ ಅನ್ನಕ್ಕಿಟ್ಟಿದ್ದೀನಿ. ನೀರು ಬೇರೆ ಬಿಟ್ಟಿದ್ದಾರೆ, ನೀರು ಹಿಡಿಬೇಕು, ಸಂಪಿಗೆ ನೀರು ಬಿಟ್ಟು ಬಂದಿದ್ದೀನಿ. ಆಮೇಲೆ ಇನ್ನೂ ಎರಡು ಡ್ರೆಸ್ ತಗೊಂಡು ಬಂದೆ. ಬಲ್ಪು ಬೇರೆ ಇಲ್ಲ ನೋಡಿ. ಇದು ಇದು ಚಾರ್ಜಿಂಗ್ ಬಲ್ಪು, ಅದು ಚಾರ್ಜ್ ಮಾಡೋದು, ಕರೆಂಟ್ ಹೋದ್ರೂ ಅದು ಉರಿಯುತ್ತೆ, ಆ ಥರ ಬಲ್ಪ್ ಅದು. ಈ ಕಡೆ ಬಲ್ಪ್ ಇಲ್ಲ ನೋಡಿ, ಅದು ಬರ್ನಾಯ್ತು. ಇವಾಗ ಮೂರು ಬಲ್ಪ್ ತರಬೇಕು. ಆಚೆಗಡೆಗೂ ಬಲ್ಪ್ ಇಲ್ಲ, ಇಲ್ಲಿಗೂ ಬಲ್ಪ್ ಇಲ್ಲ, ನಮ್ಮ ರೂಮ್ಗೂ ಬಲ್ಪ್ ಇಲ್ಲ. ರೂಮ್ಗೆ ಹೋದಾಗ ಇಲ್ಲಿ ಇರೋದನ್ನ ಬಿಚ್ಕೊಂಡು ಅಲ್ಲಾಕೋದು, ಆಚೆ ಹೋದಾಗ ಅಲ್ಲಾಕೋದು, ಇಲ್ಲಿ ಬಂದಾಗ ಇಲ್ಲಿ ಹಾಕೋದು, ಆ ಥರ ಮಾಡ್ತಾಯಿದ್ದೀವಿ. ಬಲ್ಪ್ ಇಲ್ಲ ಆಯಿತು, ಒಂದು ಹತ್ತು ವರ್ಷ ಮೇಲಾಯಿತು. ಈ ಬಲ್ಪ್ಗಳೆಲ್ಲ ಇವಾಗೆಲ್ಲ ಬರ್ನಾಗ್ತಾ ಇದೆ ಒಂದೊಂದೇ. ಬನ್ನಿ ಇವಾಗ ಡ್ರೆಸ್ಸು ಏನಿಲ್ಲ, ಸೇಮ್ ಡ್ರೆಸ್ಸು ಮೊನ್ನೆ ತರ್ಸಿದ್ನಲ್ಲ ಎರಡು ಡ್ರೆಸ್ಸು, ಅದೇ ಸೇಮ್ ಡ್ರೆಸ್ಸು, ಕಲರ್ ಬೇರೆ ಅಷ್ಟೇ. ಓಪನ್ ಮಾಡಲ್ಲ ನಾನು, ಹಂಗೆ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಡಿಸೈನ್ ಇದೆ. ಲೈಟ್ ಬೆಳಕಿಗೆ ಕಾಣಿಸೋದಿಲ್ಲ ನಿಮಗೆ, ಈ ಕಡೆ ಇಟ್ಕೊಳ್ತೀನಿ, ಇವಾಗ ಕಾಣುತ್ತಾ ನೋಡಿ. ಈ ಥರ ಈ ಥರ ಪಿಂಕ್ ಡ್ರೆಸ್ ಇದು, ಪಿಂಕ್ದು, ಆಮೇಲೆ ಮೆರೂನ್ದು, ಮೆರೂನು ಮತ್ತು ಪಿಂಕ್ ತರಿಸಿದ್ದೀನಿ. ಇದು ಮೆರೂನ್, ಇದರಲ್ಲೂ ಈ ಥರ ಫ್ಲವರ್ ಇದೆ.
ತುಂಬ ಚೆನ್ನಾಗಿತ್ತು ಡ್ರೆಸ್ಗಳು. ಅದಕ್ಕೆ ಇವಾಗ ಮೊದಲು ಎರಡು ಆರ್ಡ್ರ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದೆರಡು ಗ್ರೀನ್ ಒಂದು ಯೆಲ್ಲೋ ಕಲರ್ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ಕೊಂಡಿದ್ದು. ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ, ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಅದೇ ಥರ ಸೇಮ್ ಡ್ರೆಸ್ಸು, ಆ ಡಿಸೈನ್ ಎಲ್ಲ ಬೇರೆ. ಆ ಮಧ್ಯ ವರ್ಕ್ ಇದೆಯಲ್ಲ, ಈ ಮಧ್ಯ ವರ್ಕ್ ಇದೆಯಲ್ಲ, ಅದು ಬೇರೆ ಬೇರೆ ಇದೆ. ಆದರೆ ಕ್ವಾ ಒಂದೇ ಕ ಒಂದೇ ಒಂದೇ ಥರ ಡ್ರೆಸ್ಸು ಎಲ್ಲ ಸೇಮು, ಡಿಸೈನ್ ಮಾತ್ರ ಬೇರೆ ಇದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಅದಕ್ಕೆ ಇನ್ನು ಎರಡು ಆರ್ಡ್ರ್ ಮಾಡಿದೆ. ನನ್ನ favourite pink, maroon, green, yellow, ನಾಲ್ಕು ಡ್ರೆಸ್ ಆಯಿತು. ಆಮೇಲೆ ಲೆಗ್ಗಿನ್ಸ್ ಅಷ್ಟೇ ನೋಡಿ, ಇದು ಹಾಕ್ಕೊಂಡಿದ್ದೀನಿ, ಪಿಂಕ್ ಹಾಕ್ಕೊಂಡಿದ್ದೀನಿ ನೋಡಿ. ಲೆಗ್ಗಿನ್ಸು ಕೂಡ ಚೆನ್ನಾಗಿದೆ, ಡೈಲಿ ಯೂಸ್ ಮಾಡೋಕ್ಕೆ ಪರವಾಗಿಲ್ಲ, ಚೆನ್ನಾಗೈತೆ. ಅದಕ್ಕೆ ಹೆಂಗೋ ಲೆಗ್ಗಿನ್ಸ್ ಎಲ್ಲ ಕಲರ್ ತರಿಸಿದ್ನಲ್ಲ, ಅದಕ್ಕೆ ಡ್ರೆಸ್ಸು ಕೂಡ ಆರ್ಡ್ರ್ ಮಾಡಿದೆ, ನಾಲ್ಕು ಡ್ರೆಸ್ ತರಿಸ್ಬಿಟ್ಟೆ. ಅದು ಇನ್ನೂ ಹೊಸದಲ್ವಾ, ಒಂದು ಯೆಲ್ಲೋ ಕಲರ್ ಓಪನ್ ಮಾಡಿದ್ದೀನಲ್ಲ, ಇನ್ನು ಮೂರು ಡ್ರೆಸ್ ಹಂಗೆ ಹಂಗೆ ಪ್ಯಾಕಾಗಿ ಹಂಗೆ ಇರಲಿ, ಎಲ್ಲಾದರೂ ಹೋಗೋವಾಗ ಇಲ್ಲ ಈ ಥರ ಹಬ್ಬದ ಟೈಮಲ್ಲೆಲ್ಲ ಬೇಕಾಗುತ್ತೆ. ಇನ್ನೂ ಶಿವರಾತ್ರಿ ಹಬ್ಬ ಎಲ್ಲ ಬರುತ್ತಲ್ಲ, ಅದಕ್ಕೆ ಅವಾಗೆಲ್ಲ ಒಂದೊಂದು ಹಾಕೋಣ ಅಂತ ಓಪನ್ ಮಾಡಲ್ಲ, ಹಿಂಗೆ ಇಡ್ತೀನಿ. ನಾನು ಒಂದು ಹಾಕೊಂಡು ನೋಡಿದ್ದೀನಲ್ಲ, ಕರೆಕ್ಟ್ ಸೈಜ್ ಇದೆ. ನೀರು ಬೇರೆ ಬಿಟ್ಟಿದ್ದಾರೆ. ಯಾವಾಗಲೂ ನನ್ನ ಮಗ ನೀರು ಹಿಡಿಯೋದು. ಇವತ್ತು ಅವನಿಗೆ ಎಕ್ಸಾಮು, ಐದೂವರೆಗೆ ಬಿಟ್ಟಿದೆ ಕಾಲೇಜು. ಅಲ್ಲಿಂದ ಬಸ್ ತಗೊಂಡು ಬಸ್ ಹಿಡ್ಕೊಂಡು ಅವನು ಇಲ್ಲಿಗೆ ಬರೋಕ್ಕೆ ಏಳುವರೆ ಎಂಟು ಗಂಟೆ ಆಗುತ್ತೆ. ಅದಕ್ಕೆ ಇವತ್ತು ನಾನೇ ನೀರು ತುಂಬಿಸ್ತಾ ಇದ್ದೀನಿ. ಅನ್ ಸಾಂಬಾರು ಸ್ವಲ್ಪ ಇದೆ, ಬಂದ ತಕ್ಷಣ ಆ ಸಾಂಬಾರಲ್ಲಿ ಅನ್ನ ತಿನ್ನಲಿ ಅಂತೇಳಿ ಬೇಗ ಅನ್ನಕ್ಕೆ ಇಟ್ಬಿಟ್ಟೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಅನ್ನಕ್ಕೆ ಇಟ್ಬಿಟ್ಟೆ. ಇವಾಗ ಇಲ್ಲಿ ಕ್ಲೀನ್ ಮಾಡಬೇಕು. ಇಲ್ಲಿ ಹೆಂಗಿದೆ ನೋಡಿ, ಫುಲ್ಲು ಮೆಸ್ಸಿ. ಇವಾಗ ಇಲ್ಲಿ ಕ್ಲೀನ್ ಮಾಡಬೇಕು. ಪಾತ್ರೆ ಅಂತೂ ಲಾಟ್ ಪಾತ್ರೆ ಇತ್ತು. ನನ್ನ ಮಗಳು ತೊಳೆದ್ಲು, ನನ್ನ ಮಗ ತೊಳೆದ. ಇವಾಗ ನನ್ನ ಟರ್ನ್ ಅಲ್ವಾ, ಅದಕ್ಕೆ ನಾನು ತೊಳೆದೆ. ನೆಕ್ಸ್ಟ್ ನನ್ನ ಮಗಳು, ತಿರ್ಗಾ ನನ್ನ ಮಗಳು ತೊಳೆಯೋದು ನೆಕ್ಸ್ಟ್. ಅಪ್ಪ ಎಷ್ಟು ಪಾತ್ರೆ ಬೀಳುತ್ತೆ ಫ್ರೆಂಡ್ಸ್, ಯಪ್ಪ ಅಯ್ಯೋ, ನನಗಂತೂ ತೊಳೆದು ತೊಳೆದು ಸಾಕಾಗುತ್ತೆ. ಎಷ್ಟು ಪಾತ್ರೆ ಇವತ್ತು ಇವಾಗ ತೊಳೆದಿರ್ದಿನ, ನಾಳೆ ಇಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಪಾತ್ರೆ ಆಗ್ಬಿಟ್ಟಿರುತ್ತೆ. ಬಟ್ಟೆ ಬೇರೆ ನೋಡಿ ಅಲ್ಲಿದೆ, ಮಿಷಿನ್ಗೆ ಹಾಕಿದ್ದೆ ಬಟ್ಟೆ, ಅದನ್ನು ಇವಾಗ ಮಡ್ಚಬೇಕು. ನನ್ನ ಕೈಯಲ್ಲಿ ಮಡ್ಚೋಕ್ಕಾಗಲ್ಲ, ನನ್ನ ಮಗ ಬಂದರೆ ಅವನಿಗೆ ಮಡ್ಚೋಕೆ ಹೇಳ್ಬೇಕು. ಅವನಿಗೆ ಇನ್ನು ನಾಲ್ಕು ದಿವಸ ರಜೆ ಇರುತ್ತೆ, ತಿರ್ಗಾ ನೆಕ್ಸ್ಟ್ ನಾಲ್ಕು ದಿವಸ ಆದಮೇಲೆ ಎಕ್ಸಾಮ್ ಇರೋದು. ಇನ್ನೊಂದು ಎರಡು ಎಕ್ಸಾಮ್ ಇದೆ ಅವನಿಗೆ. ನಾಲ್ಕು ದಿವಸ ನಾಲ್ಕು ದಿವಸ ರಜಾ ಆದಮೇಲೆ ಎಕ್ಸಾಮ್ ಅವನಿಗೆ. ಇವತ್ತು ಒಂದು ಹೋಗಿದ್ದಾನೆ, ಇವತ್ತು ಬಂದರೆ ಇನ್ನೊಂದು ನಾಲ್ಕು ದಿವಸ ಆರಾಮ್ ರಜಾ, ಆಮೇಲೆ ಇನ್ನೊಂದು ಎಕ್ಸಾಮು, ತಿರ್ಗಾ ನಾಲ್ಕು ದಿವಸ ರಜಾ, ತಿರ್ಗಾ ಇನ್ನೊಂದು ಇನ್ನೊಂದು ಎರಡು ಎಕ್ಸಾಮ್ ಇದೆ.
ಹಂಗೂ ರಜೆ ಇರುತ್ತಲ್ಲ, ಅದಕ್ಕೆ ಅವನೇ ಮಡ್ಚ್ಕೊಳ್ ಮಡ್ಚ್ಲಿ ಅಂತ ಹೇಳ್ಬಿಟ್ಟು ಅವನಿಗೆ. ಮಕ್ಕಳಿಗೂ ಈ ರೀತಿ ಏನಾದರೂ ಒಂದೊಂದು ಕೆಲಸ ಕೊಡ್ತಾ ಇರಬೇಕು ಫ್ರೆಂಡ್ಸ್. ಇಲ್ಲಾಂದರೆ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ. ಮಕ್ಕಳಿಗೂ ಗೊತ್ತಾಗಬೇಕು ನಾವು ಮಾಡೋ ಕೆಲಸ ಎಷ್ಟು ಕಷ್ಟ ಅಂತ ಅವ್ರಿಗೂ ಗೊತ್ತಾಗಬೇಕು. ಅದಕ್ಕೆ ನಾನು ನನ್ನ ಮಕ್ಕಳಿಗೆಲ್ಲ ಕೆಲಸನೂ ಹೇಳ್ಕೊಡ್ತೀನಿ, ಎಲ್ಲ ಕೆಲಸನೂ ಮಾಡಿಸ್ತೀನಿ. ಮೊನ್ನೆ ನೋಡಿ ಹಬ್ಬ ಮಾ ಸಂಕ್ರಾಂತಿ ಹಬ್ಬದ ದಿವಸ ನಾನು ತೊಳಿಬೇಕಾಗಿತ್ತು ಪಾತ್ರೆ. ನಾನು ಬೆಳಿಗ್ಗೆ ಎದ್ದು ಅಡುಗೆ ಅದು ಇದು ಎಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ದಕ್ಕೆ ಅವನ ಪಾತ್ರೆ ತೊಳ್ಕೊಟ್ಟ. ಹಿಂಗೆ ಮನೇಲಿರೋರೆಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ನಮಗೂ ಈಸಿ ಆಗುತ್ತೆ. ನನ್ನ ಮಗ ಏನಿಲ್ಲ, ಯಾವಾಗೂ ಅಡುಗೆನೂ ಮಾಡಿಕೊಡ್ತಾನೆ, ಪಾತ್ರೆನೂ ತೊಳ್ಕೊಡ್ತಾನೆ, ಬಟ್ಟೆನೂ ಮಿಷಿನ್ಗೆ ಹಾಕ್ತಾನೆ. ಇವಾಗ ವಾಷಿಂಗ್ ಮಿಷಿನ್ಗೆ ಅವನೇ ಹಾಕ್ಬಿಡ್ತಾನೆ ಬಟ್ಟೆ. ಮೊನ್ನೆನೂ ಅಷ್ಟೇ ವಾಷಿಂಗ್ ಮಿಷಿನ್ಗೆ ನಾನು ಹಾಕಿದೆ, ಆಮೇಲೆ ಅವನೇ ಎಲ್ಲ ಒಣಗಾಕ್ದ. ಇವಾಗ ಅವನಿಗೆ ಹೇಳ್ತೀನಿ ಮಡ್ಚು ಅಂತ. ಏನು ಕೆಲಸ ಹೇಳಿದ್ರು ಮಾಡ್ತಾನೆ. ನನ್ನ ಮಗಳಿದ್ದಾಳಲ್ಲ, ಅವಳೇ ಸ್ವಲ್ಪ ಮಾಡ್ತಾಳೆ, ಅಂದರೆ ನಾಲ್ಕು ಸತಿ ಹೇಳ್ಬೇಕು ಅವಳಿಗೆ. ನನ್ನ ಮಗನಿಗೆ ಒಂದು ಸತಿ ಹೇಳಿದ್ರೆ ಮಾಡ್ತಾನೆ. ನನ್ನ ಮಗಳು ಕಾಫಿ ಮಾಡಿಕೊಟ್ಟೋಗಿದ್ದಾಳೆ ನೋಡಿ, ಇಲ್ಲಿ ಅರ್ಧ ಬರ್ಧ ಕುಡ್ದು ಇಲ್ಲೇ ಇಟ್ಟಿದ್ದೀನಿ. ಟ್ಯೂಷನ್ಗೆ ಹೋಗೋಕೆ ಮುಂಚೆ ಚಳಿ ಆಗ್ತೈತೆ, ಕಾಫಿ ಮಾಡಿಕೊಡು ಅಂದೆ. ನೋಡಿದ್ರೆ ಒಂದು ರಾಶಿ ಸ ಬೆಲ್ಲ ಹಾಕಿದ್ದಾಳೆ. ನನ್ನ ಕೈಲಿ ಕುಡಿಯೋಕ್ಕಾಗಿಲ್ಲ, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ, ಅವಳೇ ಕುಡೀಲಿ ಬಂದು ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ನನಗೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಾಕು, ನನಗೆ ಜಾಸ್ತಿ ಸ್ವೀಟ್ ಇದ್ದರೆ ಆಗಲ್ಲ. ಅದಕ್ಕೆ ಅದು ಅಲ್ಲೇ ಬಿಟ್ಟಿದ್ದೀನಿ, ಅವಳೇ ಕುಡೀಲಿ ಬಂದು ಅಂತ. ಇವಾಗ ಬರ್ತಾಳೆ, ಇನ್ನೇನು ಏಳು ಗಂಟೆಗೆ ಟ್ಯೂಷನ್ ಬಿಡುತ್ತೆ. ಬಲ್ಪ್ ಬೇರೆ ತರಕ್ಕೆ ಹೋಗ್ಬೇಕು. ಮೂರು ದಿವಸ ಆಯಿತು ಬಲ್ಪ್ ಬರ್ನಾಗಿ. ತಗೊಂಬರೋಣ ತಗೊಂಬರೋಣ ಅಂದ್ಕೊಂಡು ತರಕ್ಕೆ ಟೈಮ್ ಆಗ್ತಾ ಇಲ್ಲ. ಇಲ್ಲಿರೋ ಬಲ್ಪ್ ಅಲ್ಲಿ ಬಿಚ್ಚಿ ಹಾಕೊಳ್ಳೋದು, ಅಲ್ಲಿರೋದು ಇಲ್ಲಿ ಹಾಕೋದು, ಇದೇ ಥರ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಸೊಂಪು ಬೇರೆ ನೀರು ಬಿಟ್ಟಿದ್ದೀನಿ ಅಂತ ತುಂಬ್ತಾ ನೋಡ್ಕೊಂಬರ್ತೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಬೆಳಕು ಕಾಣಿಸ್ತಾ ಐತೆ ನಮ್ಮ ಮನೆಯಲ್ಲಿ ನೋಡಿ. ಇವಾಗ ಹೋಗಿ ನನ್ನ ಮಗಳು ನನಗೆ ಟ್ಯೂಷನಿಂದ ಕರ್ಕೊಂಡು ಬಲ್ಬ್ ತಗೊಂಡು ಬಂದೆ. ದೊಡ್ಡ ಬಲ್ಬ್ ತಂದಿದ್ದೀನಿ. ಮೊದಲು ಚಿಕ್ಕ ಬಲ್ಬ್ ಇತ್ತು, ಇವಾಗ ದೊಡ್ಡ ಬಲ್ಬ್ ತಂದಿದ್ದೀನಿ. ಎಷ್ಟೊಂದು ಬೆಳಕು ಕಾಣಿಸ್ತಾ ಐತಿ ಇವಾಗ. ಕಿಚನ್ಗೂ ತಗೊಂಡು ಬಂದೆ. ಕಿಚನ್ದು ಅಷ್ಟೇ ಬೆಳಕೆ ಕಾಣಿಸ್ತಾ ಇರಲಿಲ್ಲ. ಕಿಚನ್ಗೂ ಕಿಚನ್ನಲ್ಲೂ ಬೆಳಕೆ ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡಿ ಕಿಚನ್ ನೋಡಿ, ಒಳಗಡೆ ಬಂದ್ರೆ ಸಾಕು ಎಷ್ಟೊಂದು ಬೆಳಕು. ದೊಡ್ಡ ಬಲ್ಬ್ ತಂದಿದ್ದೀನಿ.
ಮೊದಲು ಚಿಕ್ಕ ಚಿಕ್ಕ ಬಲ್ಪ್ ಹಾಕ್ಕೊಂಡಿದ್ದಿದ್ದು, ಅದೊಂಥರ ಸಣ್ಣ ಸ್ವಲ್ಪ ಬೆಳಕಿತ್ತು, ಜಾಸ್ತಿ ಬೆಳಕೇ ಇರಲಿಲ್ಲ. ಅದಕ್ಕೆ ಈ ಸತಿ ಬಲ್ಬ್ ತರುವಾಗ ಜಾಸ್ತಿ ಬೆಳಕು ಬರೋ ತಂದಿದ್ದೀನಿ. ಕಿಚನಲ್ಲಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ನಾನು ಯಾವಾಗೂ ರೆಸಿಪಿ ಶೂಟ್ ಮಾಡಬೇಕಾದ್ರೆ ಮೊಬೈಲ್ದು ಟಾರ್ಚರ್ ಆನ್ ಮಾಡಿಕೊಂಡು, ಸಾರಿ ಟಾರ್ಚ್ ಆನ್ ಮಾಡಿಕೊಂಡು ಮಾಡ್ತಾ ಇದ್ದೆ. ಇವಾಗ ನೋಡಿ ಹಂಗೆ ಮಾಡ್ಬೋದು, ಎಷ್ಟು ಚೆನ್ನಾಗಿದೆ ಬೆಳಕು, ಫುಲ್ ಅಡುಗೆ ಮನೆ ಬೆಳ್ಳಗೆ ಕಾಣಿಸ್ತಾ ಇದೆ. ಹಾಲಲ್ಲೂ ಅಷ್ಟೆ ದೊಡ್ಡದು ಬಲ್ಬ್ ತಂದು ಎಷ್ಟೊಂದು ಬೆಳಕು ಕಾಣಿಸ್ತಾ ಇದೆ. ಇವಾಗ ಎರಡು ಬಲ್ಬ್ ತಂದೆ, ಅಡುಗೆ ಮನೆದೊಂದು ಹಾಲ್ದೊಂದು. ಇವಾಗ ಜಾಸ್ತಿ ಬೆಳಕು ನಮ್ಮ ಮನೇಲಿ. ಅನ್ನ ಮಾಡಿದ್ದೀನಿ ಫ್ರೆಂಡ್ಸ್, ಸಾರು ಮಾಡಬೇಕು, ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ರಸಮ್ ಇತ್ತು, ನನ್ನ ಮಗ ಬಂದು ರಸಮ್ ಅನ್ನ ತಿಂದ. ಇವಾಗ ನಮಗೆ ಮಾಡಬೇಕು, ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದ್ದೀನಿ. ಬಸ್ಸಾರು ಮಾಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಸ್ಸಾರು ಮಾಡಿದ್ರೆ ಏನು ಹಾಕಿ ಬಸ್ಸಾರು ಮಾಡೋದು ಗೊತ್ತಿಲ್ಲ. ಕಡಲೆಕಾಳು ಬೇರೆ ಇದೆ, ಕಡಲೆಕಾಳು ಸಾರು ಮಾಡ್ಲಾ? ಸಾರು ಮಾಡೋದೇ ಯೋಚನೆ, ಏನು ಮಾಡೋದು ಏನು ಮಾಡೋದು ಅಂತ. ಇವಾಗ ಮಾಡಬೇಕು. ಹೊಟ್ಟೆ ಬೇರೆ ಹಸಿತಾ ಇದೆ, ಏನು ಸಾರು ಮಾಡೋದು? ಹೆಸರು ಕಾಳಿದೆ, ಹೆಸರು ಕಾಳು ಸಾರು ಮಾಡಿಬಿಡ್ತೀನಿ ಇವತ್ತು ಅಷ್ಟೆ. ಹಂಗೆ ಮಾಡ್ತೀನಿ, ಹೆಸರು ಕಾಳು ಸಾಂಬಾರು ಮಾಡಿಬಿಡ್ತೀನಿ. ನಿಮ್ಗೆ ಆಮೇಲೆ ಸಿಗ್ತೀನಿ ಹೆಸರು ಕಾಳು ಸಾಂಬಾರು ಮಾಡಿ. ಇವಾಗ ಹೆಸರು ಕಾಳು ಸಾಂಬಾರು ಇಲ್ಲ, ಕ್ಯಾನ್ಸಲ್ ಆಯಿತು. ಹುಳ್ಳಿಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಹುಳ್ಳಿಕಾಳು ಬೇಯಿಸೋಕೆ ಇಟ್ಟಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಸುಳಿಯೋಣ ಅಂತ ಬಂದೆ. ನೋಡಿ ಬೆಳ್ಳುಳ್ಳಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡದು ಒಂದೇ ಇಲ್ಕಿದು, ಒಂದೇ ಇದು ಒಂದೇ ಫುಲ್ ಇದೆ. ಅವತ್ತು ಅರ್ಧ ಇದರಲ್ಲಿ ಅರ್ಧ ಇತ್ತು, ಇದು ನೋಡಿ ಇದು ಫುಲ್ ಒಂದೇ ನೋಡಿ, ಫುಲ್ ಒಂದೇ ಬೆಳ್ಳುಳ್ಳಿ ಇಷ್ಟು ದೊಡ್ಡದಿದೆ. ಅಪ್ಪ ನನಗೆ ನೋಡಿ ಶಾಕಾಯ್ತು, ಎಷ್ಟು ಇಷ್ಟು ಇಷ್ಟು ದೊಡ್ಡ ದೊಡ್ಡ ಬೆಳ್ಳುಳ್ಳಿನ ನಾವು ನೋಡೇ ಇರಲಿಲ್ಲ. ಇವಾಗೇನೋ ಈ ಥರ ಬರ್ತೈತೆ, ಎಷ್ಟು ದೊಡ್ಡದು ಇದು, ಒಂದು ಹಾಕಿದ್ರೆ ಸಾಕು ಅನ್ಸುತ್ತೆ ಬಸ್ಸಾರ್ಗೆ. ಇವಾಗ ಹುಳ್ಳಿಕಾಳು ಬೇಯ್ಸಕ್ಕೆ ಹಾಕಿದ್ದೀನಿ ಕುಕ್ಕರಲ್ಲಿ. ಇವಾಗ ಖಾರ ರುಬ್ಕೊಳ್ಳೋಕ್ಕೆ ಎಲ್ಲ ಇವಾಗ ನೋಡಿ ಜಾರ್ಗೆಲ್ಲ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು, ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಪಟ್ಟಂತ ಬಸ್ಸಾರು ಮಾಡಿಬಿಡ್ತೀನಿ. ಹೊಟ್ಟೆ ಜಾಸ್ತಿ ಹಸಿತೈತೆ. ಚಿನ್ನ, ಈ ಬಟ್ಟೆ ಮಡ್ಚು.
ಅಯ್ಯೋ, ನಾನು ಈ ಬೆಳ್ಳುಳ್ಳಿ ನೋಡಿ ವಿಡಿಯೋ ಮಾಡೋಣ ಅಂತ ತಿರ್ಗಾ ವಿಡಿಯೋ ಆನ್ ಮಾಡಿಕೊಂಡೆ. ಎಷ್ಟು ದೊಡ್ಡದಿದೆ ನೋಡಿ. ಇಂಥದ್ದು ಎರಡು ಹಾಕಿದ್ರೆ ಸಾಕು, ಬೆಳ್ಳುಳ್ಳಿ ಸುಳಿಯೋ ಕಷ್ಟನೇ ಇರಲ್ಲ. ಇಲ್ಲಾಂದರೆ ಎಷ್ಟು ಬೆಳ್ಳುಳ್ಳಿ ಸುಳಿಬೇಕು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಸಾಂಬಾರು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಂದು ಅಡುಗೆ ಆಯಿತು, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಮುದ್ದೆ ಆಯಿತು, ಹುಳ್ಳಿಕಾಳು ಬಸ್ಸಾರು, ಹುರುಳಿಕಾಳು ಬಸ್ಸಾರು ಮಾಡಿಬಿಟ್ಟೆ. ಪಲ್ಯ ರೆಡಿ ಆಯಿತು, ಇಲ್ಲಿ ಸಾಂಬಾರು ರೆಡಿ ಆಯಿತು, ಇಲ್ಲಿ ಅನ್ನನೂ ರೆಡಿ ಆಯಿತು. ಆಮೇಲೆ ನಾಳೆ ಮಾಡೋಕ್ಕೆ ಇಲ್ಲಿ ಕಡಲೆಕಾಳು ನೆನೆಸಿಟ್ಟಿದ್ದೀನಿ. ಇವಾಗ ಮುದ್ದೆ ತೊಳಸಿದ್ರೆ ಇವತ್ತಿನ ಕೆಲಸ ಮುಗೀತು. ಬೇಗ ಬೇಗ ಮುದ್ದೆ ತೊಳಸ್ಬೇಕು, ಆಮೇಲೆ ಊಟ ಮಾಡಿಕೊಂಡು ಬಿಗ್ ಬಾಸ್ ನೋಡೋದು ಫ್ರೆಂಡ್ಸ್. ಇವಾಗ ನಾನು ಮುದ್ದೆ ಆಯ್ತು, ಇವಾಗ ಮುದ್ದೆ ತೊಳಸ್ಬೇಕು. ಹೆಸರು ಕಾಳು ಸಾಂಬಾರು ಮಾಡ್ತೀನಿ ಅಂತ ಹೋಗಿ ಹುರುಳಿಕಾಳು ಬಸ್ಸಾರು ಮಾಡಿಬಿಟ್ಟಿದ್ದೀನಿ. ಇವಾಗ ಬೇಗ ಬೇಗ ಮುದ್ದೆ ತೊಳಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ಬಸ್ಸಾರು ತಿಂತಾ ಇದ್ದೀವಿ, ಎಲ್ಲ ಊಟ ಮಾಡ್ತಾ ಇದ್ದೀವಿ ಇವಾಗ.
ಸಾಧ್ಯವೇ ಇಲ್ಲ ಬಿಟ್ಟು ಹೋಗೋದಕ್ಕೆ. ತುಂಬಾ ನಾನು ಒಂದು ವಾರಕ್ಕೆ ನಿಮ್ದೇನು ಕಷ್ಟ ಆಯ್ತು ಅಂತ ಕಾಣಿಸ್ಲೇ ಇಲ್ಲ. ವಾರಕ್ಕೆ ತುಂಬಾ ಅಡ್ಜಸ್ಟ್ ಆಗಿದ್ದು.
ನಾನು ಯೂಶಲಿ ಹೊಸ ಜಾಗಗಳಲ್ಲಿ.